Sonic Octave Kids Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಾರ್ಟೂನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಕಥೆಯ ಹೆಸರು ಮಾಯಾ ಕಿರೀಟ. ಬಿಲಾಸ್ಪುರ ಎನ್ನುವ ಒಂದು ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಒಬ್ಬನು ಬಡ್ಡಿ ವ್ಯಾಪಾರಿಯೂ ಇದ್ದನು. ಅವನು ತುಂಬಾ ಸ್ವಾರ್ಥಿಯಾಗಿದ್ದನು. ಅವನು ಹಣವನ್ನು ಗಳಿಸಲು ಏನು ಮಾಡುವುದಕ್ಕೂ ತಯಾರಿದ್ದನು. ಒಂದು ದಿನ ಅವನು ಹಳ್ಳಿಯಲ್ಲಿ ನಡೆದಾಡಿ ಬರಲು ಹೋದನು. ಆ ಹಳ್ಳಿಯ ಹತ್ತಿರ ಒಂದು ಕೊಳವಿತ್ತು. ಆ ಬಡ್ಡಿ ವ್ಯಾಪಾರಿ ಕೊಳದ ಬಳಿ ಹಾದು ಹೋಗುತ್ತಿರುವಾಗ ಒಬ್ಬ ದೇವಮಾನವ ಕೊಳದಲ್ಲಿ ಕಾಲು ಬಿಟ್ಟು ಕುಳಿತಿರುವುದನ್ನು ನೋಡಿದನು. ಅವನ ಪಕ್ಕದಲ್ಲಿ ಒಂದು ಸುಂದರವಾದ ಕಿರೀಟವಿತ್ತು. ಆ ದೇವಮಾನವ ತುಂಬಾ ಆತಂಕದಲ್ಲಿ ಇದ್ದ ಹಾಗಿತ್ತು. ಬಡ್ಡಿ ವ್ಯಾಪಾರಿಯು ಅವನ ಹತ್ತಿರ ಹೋದನು ಮತ್ತು ಹೀಗೆ ಕೇಳಿದನು, ಸ್ನೇಹಿತನೇ, ಯಾರು ನೀನು? ತುಂಬಾ ಆತಂಕದಲ್ಲಿ ಇರುವ ಹಾಗೆ ಕಾಣಿಸುತ್ತಿದ್ದೀಯಾ? ಮತ್ತು ಈ ಕಿರೀಟ ಯಾರದ್ದು? ದೇವಮಾನವನು ಹೀಗೆ ಉತ್ತರಿಸಿದನು, ಸ್ನೇಹಿತನೇ, ನನ್ನ ಹೆಸರು ಸತ್ಯವ್ರತ. ನಾನು ಒಬ್ಬ ದೇವಮಾನವ. ನಾನು ಆತಂಕದಲ್ಲಿ ಇದ್ದೇನೆ, ಏಕೆಂದರೆ ನಾನು ಯಾವಾಗೆಲ್ಲ ಈ ಕಿರೀಟವನ್ನು ಬಚ್ಚಿಡುತ್ತೇನೋ ಆವಾಗೆಲ್ಲ ಒಂದು ಚಿನ್ನದ ನಾಣ್ಯ ಅದರಿಂದ ಬೀಳುತ್ತದೆ. ಆದ್ದರಿಂದ ನಾನು ಇಂತಹ ಕಿರೀಟವನ್ನು ತೀರ್ಥಯಾತ್ರೆಗೆ ಜೊತೆಗೆ ತೆಗೆದುಕೊಂಡು ಹೋಗಲಾಗುವುದಿಲ್ಲ. ಜನರು ನನ್ನ ಮೇಲೆ ಅನುಮಾನ ಪಡುತ್ತಾರೆ. ನನಗೆ ತುಂಬಾ ತೊಂದರೆಯಾಗುತ್ತದೆ. ಯಾರಾದರೂ ಇದನ್ನು ಇಟ್ಟುಕೊಳ್ಳಲು ಒಪ್ಪಿದರೆ ನನಗೆ ತೀರ್ಥಯಾತ್ರೆಗೆ ಹೋಗಲು ಸುಲಭವಾಗುತ್ತದೆ. ಯಾರು ಇದನ್ನು ಮಾಡಲು ಒಪ್ಪುತ್ತಾರೆ? ದೇವಮಾನವನ ಈ ಮಾತನ್ನು ಕೇಳಿದ ನಂತರ ಆ ಬಡ್ಡಿ ವ್ಯಾಪಾರಿಯ ಮನಸ್ಸು ಭ್ರಮೆಯಲ್ಲಿ ತುಂಬಿಹೋಯಿತು. ಅವನು ಆ ಕಿರೀಟದಿಂದ ತಾನು ಬಹಳಷ್ಟು ಹಣವನ್ನು ಸಂಪಾದಿಸಬಹುದು ಎಂದು ತನ್ನಲ್ಲಿಯೇ ತಾನು ಹೇಳಿಕೊಂಡನು. ಆದರೂ ಸಹ ಗಂಭೀರವಾದ ಮುಖಭಾವದಲ್ಲಿ ಹೀಗೆ ಹೇಳಿದನು, ನೋಡು ನನ್ನ ಸ್ನೇಹಿತ, ನಾನು ನಿನಗೆ ಇದರಲ್ಲಿ ಸಹಾಯ ಮಾಡಬಹುದು. ಆದರೆ ನನ್ನದು ಒಂದು ಷರತ್ತು ಇದೆ. ನಾನು ಈ ಕಿರೀಟವನ್ನು ಇಟ್ಟುಕೊಂಡರೆ ಅದರಿಂದ ಹೊರಬಂದ ಎಲ್ಲಾ ಚಿನ್ನದ ನಾಣ್ಯಗಳೂ ನನ್ನದೇ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ? ದೇವಮಾನವನು ಬಡ್ಡಿ ವ್ಯಾಪಾರಿಯ ಮಾತಿನಿಂದ ಸಂತಸಗೊಂಡನು. ಅವನು ಷರತ್ತಿಗೆ ಒಪ್ಪಿಕೊಂಡನು. ನಂತರ ಬಡ್ಡಿ ವ್ಯಾಪಾರಿಗೆ ಹೀಗೆ ಹೇಳಿದನು, ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೋ. ನೀನು ಏನಾದರೂ ಈ ಕಿರೀಟವನ್ನು ದಿನದಲ್ಲಿ ಒಂದಕ್ಕಿಂತ ಹೆಚ್ಚು ಸಲ ಧರಿಸಿದರೆ ನಿನ್ನ ತೂಕವು ಚಿನ್ನದ ನಾಣ್ಯಕ್ಕಿಂತ 100 ಪಟ್ಟು ಹೆಚ್ಚಾಗುತ್ತದೆ. ಈ ವಿಷಯವನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ.
ಬಡ್ಡಿ ವ್ಯಾಪಾರಿಯು ಕಿರೀಟವನ್ನು ದೇವಮಾನವನಿಂದ ತೆಗೆದುಕೊಂಡನು ಮತ್ತು ದೇವಮಾನವನು ಸಂತೋಷದಿಂದ ತೀರ್ಥಯಾತ್ರೆಗೆ ಹೊರಟು ಹೋದನು. ಬಡ್ಡಿ ವ್ಯಾಪಾರಿಯು ಕಿರೀಟದೊಂದಿಗೆ ತನ್ನ ಮನೆಗೆ ಬಂದನು. ಅದನ್ನು ತನ್ನ ಮನೆಯ ಚಾವಣಿಯಲ್ಲಿ ಇರಿಸಿದನು. ಅವನು ತುಂಬಾ ಸ್ವಾರ್ಥಿಯಾಗಿದ್ದನು, ದುರಾಸೆಯನ್ನು ಹೊಂದಿದ್ದನು. ರಾತ್ರಿ ಅವನಿಗೆ ಮಲಗಲಾಗಲಿಲ್ಲ. ಮಧ್ಯರಾತ್ರಿ ಎದ್ದು ಕಿರೀಟವನ್ನು ಚಾವಣಿಯಿಂದ ಹೊರತೆಗೆದನು. ತನ್ನ ತಲೆಯಲ್ಲಿ ಧರಿಸಿದನು. ಅವನು ಕಿರೀಟವನ್ನು ತೆಗೆದ ತಕ್ಷಣ ಅವನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಒಂದು ಚಿನ್ನದ ನಾಣ್ಯವು ಅದರಿಂದ ಹೊರಬಂದಿತು. ಕಿರೀಟವನ್ನು ಅವನು ಮತ್ತೊಮ್ಮೆ ಧರಿಸಿದನು ಮತ್ತು ತೆಗೆದನು. ಇದರಿಂದ ಇನ್ನೊಂದು ಚಿನ್ನದ ನಾಣ್ಯವು ಹೊರಬಂದಿತು. ಆದರೆ ಈ ಬಾರಿ ಅವನ ತೂಕವು ಹೆಚ್ಚಾಗಿದ್ದಿತು. ಅವನು ಸ್ವಲ್ಪ ಊದಿಕೊಂಡಿದ್ದ. ಆದರೆ ಅವನಿಗೆ ಅನಿಸಿತು, ಪರವಾಗಿಲ್ಲ, ನಾನು ಈ ತೂಕವನ್ನು ಯಾವಾಗ ಬೇಕಾದರೂ ಕಡಿಮೆಗೊಳಿಸಬಹುದು. ಆದರೆ ಇದು ಒಂದೇ ಅವಕಾಶ ನನಗೆ ಶ್ರೀಮಂತನಾಗಲು. ಆದ್ದರಿಂದ ದೇವಮಾನವ ಹಿಂದಿರುಗುವುದಕ್ಕಿಂತ ಮುಂಚೆಯೇ ಎಷ್ಟು ಆಗುತ್ತದೆಯೋ ಅಷ್ಟು ಚಿನ್ನದ ನಾಣ್ಯಗಳನ್ನು ಗಳಿಸಬೇಕು. ಈ ರೀತಿ ಯೋಚನೆ ಮಾಡಿ ಅವನು ಕಿರೀಟವನ್ನು ಹೆಚ್ಚು ಬಾರಿ ಧರಿಸಿದನು ಮತ್ತು ತುಂಬಾ ಚಿನ್ನದ ನಾಣ್ಯಗಳನ್ನು ಗಳಿಸಿದನು. ಆದರೆ ಅದನ್ನು ಮಾಡುವಾಗ ಅವನು ತುಂಬಾ ದಪ್ಪನಾಗಿದ್ದನು. ಎಷ್ಟು ದಪ್ಪವೆಂದರೆ ಅವನಿಗೆ ಕುಳಿತುಕೊಳ್ಳಲು ಸಹ ಆಗಲಿಲ್ಲ, ನಡೆಯಲೂ ಆಗಲಿಲ್ಲ, ಮಲಗಲೂ ಆಗಲಿಲ್ಲ, ಅವನ ಮನೆಯ ಬಾಗಿಲಿನಿಂದ ಹೊರಬರಲೂ ಆಗಲಿಲ್ಲ. ಈ ಸಮಯ ತುಂಬಾ ಕಷ್ಟವಾಗಿತ್ತು. ಈ ಕಥೆಯ ನೀತಿ ಏನೆಂದರೆ, ಎಂದಿಗೂ ಅತಿ ದುರಾಸೆ ಪಡಬೇಡಿ. ಏಕೆಂದರೆ ದುರಾಸೆಯಿಂದ ನಮಗೇ ಕೆಡಕಾಗುತ್ತದೆ.